ಪರಿಣಾಮಕಾರಿ ಬೋಧನೆಗಾಗಿ ಶಿಕ್ಷಕರಿಗೆ ರಂಗಕಲೆ ಅತ್ಯವಶ್ಯಕವಾಗಿದೆ ಎಂದು ನಗರದ ಹೊರವಲಯದ ದದೇಗಲ್ ಗ್ರಾಮದಲ್ಲಿ ಇರುವ ರಾಜೀವ್ ಗಾಂಧಿ ರೂರಲ್ ಬಿಎಡ್ ಕಾಲೇಜಿನಲ್ಲಿ ನಡೆದ ನಾಟಕೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕೊಪ್ಪಳ ವಿಶ್ವವಿದ್ಯಾನಿಲಯದ ಉಪನ್ಯಾಸಕ ಪ್ರೊಫೆಸರ್ ಪ್ರವೀಣ್ ಕುಮಾರ್ ಪೊಲೀಸ್ ಪಾಟೀಲ್ ಮಾತನಾಡಿದರು. ಶಿಕ್ಷಕರು ಯಥೇಚ್ಛವಾಗಿ ರಂಗಕಲೆ ಬಳಸಿಕೊಂಡು ಬೋಧನೆ ಮಾಡುವುದರಿಂದ ವಿದ್ಯಾರ್ಥಿಗಳಲ್ಲಿ ನಿರೀಕ್ಷಿತವಾಗಿ ಕಲಿಕಾ ಫಲ ಉಂಟಾಗುವುದಲ್ಲದೆ ಉಂಟಾಗುವುದಲ್ಲದೆ ನಾಟಕ ಅಭಿನಯ ಮೂಲಕ ಪಾಠ ಮಾಡಿದಾಗ ವಿದ್ಯಾರ್ಥಿಗಳಲ್ಲಿ ಕಲಿಸಿದ ಪಾಠ ಶಾಶ್ವತವಾಗಿ ನೆನಪಿನಲ್ಲಿ ಉಳಿಯುತ್ತದೆ. ಭವಿಷ್ಯದಲ್ಲಿ ಶಿಕ್ಷಕರಿಗಾಗುವ ಪ್ರಶಿಕ್ಷಣಾರ್ಥಿಗಳು ಬಿಎಡ್ ತರಬೇತಿಯ ಸಮಯದಲ್ಲಿ ಶ್ರದ್ಧೆ ಮತ್ತು ಆಸಕ್ತಿಯಿಂದ ರಂಗಕಲೆ ಕರಗತ ಮಾಡಿಕೊಳ್ಳಬೇಕು. ಈ ದಿಸೆಯಲ್ಲಿ ಮಹಾವಿದ್ಯಾಲಯದವರು ಆಯೋಜಿಸಿದ ರಂಗ ತರಬೇತಿಯು ನಿಜಕ್ಕೂ ಪ್ರಶಿಕ್ಷಣಾರ್ಥಿಗಳಿಗೆ ತುಂಬಾ ಸಹಾಯಕಾರಿ ಆಗಲಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಪ್ರಾಚಾರ್ಯ ವಿನೋದ್ ಹೂಲಿ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ರಂಗ ಕಲಾವಿದರಾದ ಲಕ್ಷ್ಮಣ್ ಪಿಳಗಾರ್, ಶರಣು ಶೆಟ್ಟರ್, ಸಂತೋಷ್ ಹುಲ್ಗಿ, ಅತಿಥಿಗಳಾಗಿ ಆಡಳಿತ ಅಧಿಕಾರಿ ಮಹಂತೇಶ್ ಸಂಗಟಿ ಹಾಗೂ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಉಪನ್ಯಾಸಕ ಶ್ರೀ ಬಸವರಾಜ್ ನಾಯಕ್ ಪ್ರಾಸ್ತಾವಿಕ ಭಾಷಣವನ್ನು ಮಾಡದ ಮಾಡಿದರು. ಉಪನ್ಯಾಸಕಿ ಶ್ರೀಮತಿ ಶ್ರೀಲತಾ ದೇಸಾಯಿ ಉದ್ಘಾಟಕರನ್ನು ಪರಿಚಯಿಸಿದರು. ಕುಮಾರಿ ಸುಮಾ ಅಳವಂಡಿ ನಿರೂಪಿಸಿದರು. ಕುಮಾರಿ ರೇಖಾ ಪ್ರಾರ್ಥಿಸಿದರು. ಕುಮಾರಿ ಕುಮಾರ್ ಮಾರುತಿ ಗಡಾತ್ ಸ್ವಾಗತಿಸಿದರು. ಕುಮಾರ್ ದೇವೇಂದ್ರ ಕುಮಾರ್ ವಂದಿಸಿದರು. ಉದ್ಘಾಟನಾ ಕಾರ್ಯಕ್ರಮದ ನಂತರ ದ್ವಿತೀಯ ವರ್ಷದ ಪ್ರಶಿಕ್ಷಣಾರ್ಥಿಗಳ ಐದು ತಂಡಗಳು ಸಮಾಜಕ್ಕೆ ಉತ್ತಮ ಸಂದೇಶ ಸಾರುವ ಜಾಗೃತಿ ನಾಟಕವನ್ನು ಪ್ರದರ್ಶಿಸಿದರು. ಹನುಮಂತಗೌಡ ನಾಯಕತ್ವದ ಬೆಟ್ಟದ ಹೂವು ತಂಡ ಅನಾಥ ನೇಗಿಲು ಎಂಬ ನಾಟಕ ಶೀರ್ಷಿಕೆಯಡಿ ರೈತನ ಸಮಸ್ಯೆಗಳ ಕುರಿತು ನಾಟಕ ಪ್ರದರ್ಶಿಸಿದರು. ಪಂಪಾಪತಿ ಕಂಬಳಿ ನಾಯಕತ್ವದ ಕರುಣಾಳ ಬೆಳಕು ತಂಡವು ಭ್ರಷ್ಟಾಚಾರ ಎಂಬ ನಾಟಕ ಶೀರ್ಷಿಕೆಯಡಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿ ವರ್ಗದವರ ಲಂಚಗುಳಿತನದ ಬಗ್ಗೆ ಮಾರ್ಮಿಕವಾಗಿ ನಾಟಕವನ್ನು ಪ್ರದರ್ಶಿಸಿದರು. ಜಯರಾಮ್ ನಾಯಕತ್ವದ ಕನಸಿನ ಹೂಗಳು ತಂಡಗಳು ಮೆಡಿಕಲ್ ಮಾಫಿಯಾ ಎಂಬ ನಾಟಕ ಶೀರ್ಷಿಕೆಯಡಿ ವೈದ್ಯ ಲೋಕದ ಕರಾಳ ಮುಖ ಅನಾವರಣಗೊಳಿಸುವಲ್ಲಿ ನಾಟಕವನ್ನು ಪ್ರದರ್ಶಿಸಿದರು. ಕಾವ್ಯಶ್ರೀ ನಾಯಕತ್ವದ ಕಲ್ಪವೃಕ್ಷ ತಂಡವು ಬಾಧಿತ ಜನ ಎಂಬ ನಾಟಕ ಶೀರ್ಷಿಕೆಯಡಿ ವಿಷಕಾರಿಕ ಅನಿಲ ಸೂಸುವ ಕಾರ್ಖಾನೆಗಳ ಸ್ಥಾಪನೆಯಿಂದ ಜನರಿಗೆ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ಜಾಗೃತಿ ನಾಟಕವನ್ನು ಪ್ರದರ್ಶಿಸಿದರು. ಪ್ರಶಾಂತ್ ನಾಯಕತ್ವದ ಜೇನುಗೂಡು ತಂಡವು ಮಹಿಳಾ ಶೋಷಣೆ ಎಂಬ ನಾಟಕ ಶೀರ್ಷಿಕೆಯಡಿ ಪ್ರಚಲಿತ ದಿನಗಳಲ್ಲಿ ಮಹಿಳೆ ಎದುರಿಸುತ್ತಿರುವ ಸಮಸ್ಯೆಗಳು, ಅನ್ಯಾಯಗಳ ಕುರಿತು ಲಿಂಗ ಪತ್ತೆ ಹಚ್ಚುವಿಕೆ, ಭ್ರೂಣ ಹತ್ಯೆ ವಿರುದ್ಧ ಜಾಗೃತಿ ನಾಟಕವನ್ನು ಪ್ರದರ್ಶಿಸಿದರು. ರಂಗ ಕಲಾವಿದರಾದ ಲಕ್ಷ್ಮಣ್ ಪಿಳಗಾರ್, ಶರಣು ಶೆಟ್ಟರ್, ಸಂತೋಷ್ ಹುಲ್ಗಿ ಹಾಗೂ ಸಂಗೀತ ಕಲಾವಿದ ಪುಟ್ಟರಾಜ್ ಬಿನ್ನಾಳ್ ನಿರಂತರ ಹದಿನೈದು ದಿನಗಳ ಕಾಲ ಪ್ರಶಿಕ್ಷಣಾರ್ಥಿಗಳಿಗೆ ತರಬೇತಿಯನ್ನ ನೀಡಿದ್ದರು.
ಅವ್ವ, ಯಾಕೆ ಚಿಂತೆ ಮಾಡ್ತಿ?
ಅಣ್ಣನ್ ಕೆಲ್ಸ ಸಿಕ್ಮೇಲೆ ಎಲ್ಲ ನೋಡ್ಕೊಳ್ತಾನವ.
ಅವ್ವ, ಅಕ್ಕ ಹೇಳಿದ್ ಸರಿ ಇದೆ ಅವ್ವ, ಒಪ್ಕೋ ಅವ್ವ.
ಒಪ್ಕೊಳ್ಳವ.
ಒಪ್ಕೋ ಅವ್ವ. ಸರಿ ಅವ್ವ, ಆಗ್ಲಿ, ನೀವ್ ಹೇಳ್ದಂಗೆ ಆಗ್ಲಿ. ದೇವ್ರ ಹೇಗ್ ನಡೆಸ್ತಾನೋ ಹಾಗೇ ನಡಿ. ರಮೇಶ, ಆಸ್ತಿ ಪತ್ರ ಎಲ್ಲ ತಗೊಂಬ, ಗೌಡ್ರ ಮನೆ ಹತ್ರ ಹೋಗೋಣ. ನೀವಿಬ್ರು ಜೋಪಾನ ಆಗ ಜಗಳ ಆಡ್ಬೇಡ್ರಿ.
ಆಯ್ತವ್ವ.
ಕುತ್ಕೋ. ಏನವ್ವ ಈ ಕಡೆ ಬಂದಿ? ಕುಂದ್ರು ರಮೇಶ.
ಗೌಡ್ರೆ, ನಮ್ಮ ಮನೆ ಪರಿಸ್ಥಿತಿ ನಿಮ್ಗೆ ತಿಳಿದಿದೆ ಅಲ್ಲ ಗೌಡ್ರೆ?
ಹಾ, ಏನಾತವ ಈಗ?
ಇವನು ನನ್ ಮಗ.
ಹಾ.
ತುಂಬಾ ಜಾಣ. ಪಿ ಎಸ್ I ಪರೀಕ್ಷೆ ಕೂಡ ಪಾಸ್ ಆಗಿದ್ದಾನೆ.
ಹಾ.
ಕೆಲಸ ಕೂಡ ಸಿಕ್ಕಿದೆ. ಆದ್ರೆ ಕೆಲ್ಸಕ್ಕೆ ಇನ್ನೂ ಅರವತ್ತು ಲಕ್ಷ ಬೇಕಂತೆ ಗೌಡ್ರೆ.
ಅದಕ್ ನಾನೇ ಮಾಡ್ಬೇಕವ ಈಗ?
ನೀವೇನಾದ್ರೂ ಹಣ ಸಹಾಯ ಮಾಡ್ಬೋದಾ ಗೌಡ್ರೆ?
ಅಲ್ಲವಾ, ಬಂದ್ ಬಂದವ್ರಿಗೆ ಇವ್ ರೊಕ್ಕ ಕೊಡಕ್ ನಮ್ಮ ಮನಿ ಧರ್ಮ ಚಕ್ರ ಮಾಡಿರ ನೀವ?
ಓ, ಔಷಧಿ ಅಲ್ಲ, ವಿಷ. ನಾನೇನ್ ಸತ್ಯ ಗೊತ್ತೇನು?
ನೀನ್ ಹೇಗ್ ಸತ್ಯ?
ಔಷಧಿ ತಗೊಂಡು ತಗೊಂಡು ಕಿಡ್ನಿ ಫೇಲ್ ಆಗಿ ಸತ್ತೋದೆ.
ನಾನ್ ಹೇಗ್ ಸತ್ಯ ಗೊತ್ತೇನೋ? ನೀನ್ ಹೇಗ್ ಸತ್ಯ? ಕಂಟೆ ಕಪ್ಪು, ಮೂಟೆ ಕಪ್ಪು, ನಾಲಿಗೆ, ಕಿವಿ, ಕಿಡ್ನಿ, ಲಿವರ್, ಇ ಸಿ G scanning ಅಂತ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡು ಕೊನೆ ನಾನು ಹೋಗ್ಬಿಟ್ಟೆ ಕಣೋ, ಹೋಗ್ಬಿಟ್ಟೆ.
ನಾನೇನ್ ಸತ್ಯ ಗೊತ್ತೇನು? ನಾನು ಎಂ ಆರ್ ಎಂ ಆರ್ ಅಂದ್ರೆ ಮೆಡಿಕಲ್ ರೆಪ್ರೆಸೆಂಟೇಟಿವ್, ಗುಳಿಗೆ ಮಾರೋನು. ನನ್ ತಿಂಗಳ ಇಷ್ಟು ಟಾರ್ಗೆಟ್ ಅಂತ ನೀಡಿರ್ತಾರೆ. ಆ ಟಾರ್ಗೆಟ್ ಅನ್ನ ರೀಚ್ ಮಾಡೋಕಾಗ್ಲಾರ್ದೆ ಅವ್ರು ನೀಡೋ ಪ್ರೆಷರ್ಗೆ ಅದೇ ಗುಳಿಗೆ ತಗೊಂಡು ಸತ್ತೋಗ್ಬಿಟ್ಟೆ.
ನಾನ್ ಹೆಂಗ್ ಸತ್ಯ ಗೊತ್ತೇನೋ?
ನೀನ್ ಹೇಗ್ ಸತ್ಯ ಕಣಮ್ಮ?
ಗುಳಿಗೆ ತಗೊಳಕ್ ಹೋಗಿ ಕಂಟ್ಲಾಗ್ ಸಿಕ್ಕಾಕೊಂಡು ಸತ್ತೆ.
ಆಯವ್ವ.
ನಿಮ್ಮ ಅತ್ತಿ ಅದೆಲ್ಲ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಹೋಗೋಣ ನೋಡ.
ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್.
ಹೌದು, ಹೋಗ್ತೀನಿ.
ನಿಮ್ಗೆ ಅಷ್ಟ ಗೊತ್ತೈತಿ, ಕೋರ್ಟ್ ಕೋರ್ಟ್ ಪೊಲೀಸು, ಕಾನೂನು, ಕೋರ್ಟ್, ಕಾನೂನು.
ಹೌದು.
ಅದೇನ್ ಮಾಡ್ಕೊಂತೀರಿ ಮಾಡ್ಕೊಳ್ಳಿ. ಏ, ನಿಮ್ ಹೊಟ್ಟೆಗೆ ಪೀಡ ಬೇಕಂದ್ರೆ ನಿಮ್ಮ ಮೌನಿ ತಗೋ. ನಾನ್ ಬೇಕಂದ್ರೆ ಇಲ್ಲೇ ಇರು.
ನಿಮ್ ಕೈ ಮುಗಿತೀನಿ, ನಿಮ್ ಬೇಕಾದ್ರೆ ಕಾಲ್ ಬೀಳ್ತೀನಿ, ದನ ಕೊಟ್ಟು ಬೀಳ್ತೀನಿ. ನಂಗ್ ನೀವು ಬೇಕು, ನಮ್ ಪಾಪುನು ಬೇಕ್ರಿ.
ಇಲ್ಲ, ಆಗಲ್ಲ. ಆ ಪೀಡ ತಗ್ಸೋ ಮಟ್ಟ ಈ ಮನೆ ನಿಂಗೆ ಜಾಗ ಇಲ್ಲ.
ಎಷ್ಟೋಣ ಇವ್ರು ನಿರ್ಧಾರನ ಬದಲಾಯಿಸಲ್ಲ. ಅದಕ್ಕೆಲ್ಲ ಇವ್ರು ರಾಕ್ಷಸರು. ಇಂಥ ರಾಕ್ಷಸರ ಮಟ್ಟ ಹಾಕ್ಲಿಕ್ಕಂದ್ರನ ಕೋರ್ಟು, ಕಚೇರಿ, ಕಾನೂನು ಅದಾವು. ಬಾ, ಇವ್ರಿಗೆ ನಾವೇನಂತ ತೋರ್ಸೋಣ. ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂದ್ರೆ ಇವ್ರಿಗೆ ಬುದ್ಧಿ ಬರುತ್ತ. ನಡಿ ಹೋಗೋಣ.
ಹೋಗ್ ಹೋಗ್ರಿ, ದೊಡ್ಡ ಶಾಣೆ ಹೇಳಕ್ ಬಂದು.